ಕಡಿಮೆ ಸಿಬಿಲ್ ಸ್ಕೋರ್ನಿಂದ ಲೋನ್ ಹಾಗೆ ಕ್ರೆಡಿಟ್ ಕಾರ್ಡ್ ಸಿಗ್ತಾ ಇಲ್ವಾ? ಇನ್ ಮುಂದೆ ನಿಮಗೆ ಆ ಚಿಂತೆನೆ ಬೇಡ. S B M Z credit card ಬಳಸಿ ಈಸಿಯಾಗಿ ಸೆವೆನ್ ಫಿಫ್ಟಿ ಪ್ಲಸ್ ಪಾಯಿಂಟ್ಸ್ ವರೆಗೆ ನಿಮ್ಮ ಸಿಬಿಲ್ ಸ್ಕೋರ್ ಜಾಸ್ತಿ ಮಾಡ್ಕೊಳ್ಳಿ. ಹಾಗೆ ಆರಾಮಾಗಿ ಲೋನ್, ಕ್ರೆಡಿಟ್ ಕಾರ್ಡ್ ಕೂಡ ಸಿಗುತ್ತೆ. ಇದು ಎಫ್ ಡಿ ಆಧಾರಿತ ಕಾರ್ಡ್ ಆಗಿದ್ದು ಆರ್ ಬಿ ಐ ಗ್ಯಾರಂಟಿ ಇರುತ್ತೆ. ಹಾಗೆ up to seven percent interest ಕೂಡ ಪಡಿಬಹುದು. ಅದೇ ರೀತಿ ಯು ಪಿ ಐ ಪೇಮೆಂಟ್ಗೂ ಅವಕಾಶ ಸಿಗುತ್ತೆ. ಸ್ವಿಗ್ಗಿ, ಝೊಮ್ಯಾಟೊ, ಬುಕ್ ಮೈ ಶೋನಲ್ಲಿ ಈ ಕಾರ್ಡ್ನಿಂದ ಟ್ವೆಂಟಿ ಪರ್ಸೆಂಟ್ ಡಿಸ್ಕೌಂಟ್ ಪಡಿಬಹುದು. ಅದೇ ರೀತಿ ಏಯ್ಟಿ ಪ್ಲಸ್ ಟಾಪ್ ಬ್ರಾಂಡ್ಸ್ ಮೂಲಕ ಕ್ಯಾಶ್ ಬ್ಯಾಕ್ ಕೂಡ ಸಿಗುತ್ತೆ. ಬರೀ ಮೂವತ್ತು ದಿನದಲ್ಲಿ ನಿಮ್ಮ ಸಿಬಿಲ್ ಸ್ಕೋರ್ ಜಾಸ್ತಿ ಆಗುತ್ತೆ. ಇನ್ಯಾಕೆ ತಡ? ಡಿಸ್ಕ್ರಿಪ್ಷನ್ ಅಲ್ಲಿರುವ ಲಿಂಕ್ ಕ್ಲಿಕ್ ಮಾಡಿ ಜೆಟ್ ಆಪ್ ಡೌನ್ಲೋಡ್ ಮಾಡ್ಕೊಳ್ಳಿ, ಹಾಗೆ ಜೆಟ್ ಕ್ರೆಡಿಟ್ ಕಾರ್ಡ್ ಅನ್ನ ತಗೊಳ್ಳಿ. ಬಂಧುಗಳೇ ನಮಸ್ಕಾರ, ಹೇಗಿದ್ರಿ ನೀವೆಲ್ಲರೂ? ನಾನು ಸುಬ್ರಹ್ಮಣ್ಯ ಎಸ್ ಹಂಡಿಗೆ. ಬಂಧುಗಳೇ, ಇಸ್ರೇಲ್ ಮತ್ತು ಇರಾನ್ ನಡುವಿನ ಯುದ್ಧ ಎರಡನೇ ವಾರಕ್ಕೆ ಕಾಲಿಟ್ಟಿದೆ. ಇಲ್ಲಿಯವರೆಗೆ ಸಾಕಷ್ಟು ಬೆಳವಣಿಗೆ ಆಗಿದೆ. ಎರಡೂ ದೇಶದಲ್ಲೂ ಕೂಡ ನರಮೇಧವೇ ನಡೆದಿದೆ. ಆರಂಭದಲ್ಲಿ ಇಸ್ರೇಲ್ಗೆ ಬಹಳ ಸ್ಪಷ್ಟವಾಗಿ ಮೇಲುಗೈ ಆಗಿದ್ರೆ, ಅದಾದ ಬಳಿಕ ಇರಾನ್ ಕೂಡ ತಿರುಗೇಟನ್ನ ಕೊಡೋದಿಕ್ಕೆ ಆರಂಭಿಸಿತ್ತು. ಹೀಗಾಗಿ ಎರಡೂ ಕಡೆಯೂ ಕೂಡ ಸಾಕಷ್ಟು ಸಾವು ನೋವು, ಸಾಕಷ್ಟು ಹಾನಿಯೂ ಕೂಡ ಸಂಭವಿಸಿತ್ತು. ಇದರ ನಡುವೆ ಅಮೆರಿಕ ಎಂಟ್ರಿಗೆ ಸಂಬಂಧಪಟ್ಟ ಹಾಗೆ ಸಾಕಷ್ಟು ಚರ್ಚೆ ಆಗಿತ್ತು. ಅಮೆರಿಕ ಇಸ್ರೇಲ್ಗೆ ಕೈ ಕೊಡ್ತಾ, ಅಮೆರಿಕ ಕಾದು ನೋಡುವ ತಂತ್ರವನ್ನ ಅನುಸರಿಸ್ತಾ ಇದೆಯಾ, ಅಥವಾ ಅಮೆರಿಕ ಕೇವಲ ಬಾಯಲ್ಲಿ ಹೇಳುತ್ತೆ, ಅದನ್ನ ಕಾರ್ಯರೂಪಕ್ಕೆ ತರೋದಿಲ್ಲ, ಇಂತಹ ಚರ್ಚೆಗಳೆಲ್ಲವೂ ಕೂಡ ನಡೀತಾ ಇತ್ತು. ಇದರ ನಡುವೆ ಇದೀಗ ಅಮೆರಿಕ ಈ ಯುದ್ಧಕ್ಕೆ ಅಧಿಕೃತವಾಗಿ ಎಂಟ್ರಿ ಕೊಟ್ಟಿದೆ. ಯಾವುದಾದ್ರೂ ಯುದ್ಧದಲ್ಲಿ ಅಮೆರಿಕ ಎಂಟ್ರಿ ಕೊಡ್ತು ಅಂತಾದ್ರೆ ಆ ಯುದ್ಧದ ತೀವ್ರತೆ ಇನ್ನಷ್ಟು ಜಾಸ್ತಿ ಆಗತ್ತೆ. ಅಷ್ಟು ಮಾತ್ರ ಅಲ್ಲ, ಅಮೆರಿಕ ಯಾವ ದೇಶದ ಮೇಲೆ ದಾಳಿ ಮಾಡುತ್ತೆ ಆ ದೇಶ ಸರ್ವನಾಶ ಆಗುತ್ತೆ ಎನ್ನುವಂಥ ಮಾತುಗಳು ಕೂಡ ಹಿಂದಿನಿಂದಲೂ ಕೂಡ ಇದೆ. ಹೀಗಾಗಿ ಅಮೆರಿಕ ಎಂಟ್ರಿ ಇದೀಗ ಇಡೀ ಜಗತ್ತಿನಲ್ಲಿ ಕಂಪನವನ್ನೇ ಸೃಷ್ಟಿ ಮಾಡಿದೆ. ಇಡೀ ಜಗತ್ತಿನಾದ್ಯಂತ ಸಾಕಷ್ಟು ಬೆಳವಣಿಗೆಗೆ ಕಾರಣ ಆಗ್ತಾ ಇದೆ. ಇದೇನಾದ್ರೂ ಮೂರನೇ ಮಹಾಯುದ್ಧಕ್ಕೆ ಮುನ್ನುಡಿ ಬರೆಯುತ್ತಾ, ಇಂಥದೊಂದು ಚರ್ಚೆಯೂ ಕೂಡ ಇದೀಗ ತೀವ್ರಗೊಳ್ತಾ ಇದೆ. ಈಗ ಸದ್ಯಕ್ಕೆ ಆಗ್ತಿರುವಂತಹ ಬೆಳವಣಿಗೆಯನ್ನ ಗಮನಿಸ್ತಾ ಹೋಗೋಣ. ಬಂಧುಗಳೇ, ಇಲ್ಲಿಯವರೆಗೆ ಕೇವಲ ಇಸ್ರೇಲ್ ಮತ್ತು ಇರಾನ್ ನಡುವೆ ನೇರ ನೇರವಾದಂಥ ಬಡಿದಾಟ ನಡೀತಾ ಇತ್ತು. ಅದರ ನಡುವೆ ಇದ್ದಕ್ಕಿದ್ದ ಹಾಗೆ ಅಮೆರಿಕ ಈ ಹಿಂದೆ ಎಚ್ಚರಿಕೆ ಕೊಟ್ಟ ರೀತಿಯಲ್ಲಿಯೇ ಎಂಟ್ರಿ ಕೊಟ್ಟೇ ಬಿಡ್ತು. ಅದೇ ರೀತಿಯಾಗಿ ತೀವ್ರವಾದಂಥ ಕಾರ್ಯಾಚರಣೆಯನ್ನು ಕೂಡ ನಡೆಸಿದೆ. ಪ್ರಮುಖವಾಗಿ ಇರಾನ್ ಅನ್ನ ಆರಂಭದಲ್ಲಿ ಸುತ್ತುವರೆದಂಥ ಅಮೆರಿಕ ಅಂತಿಮವಾಗಿ ಇರಾನ್ನಲ್ಲಿ ಇರುವಂತಹ ತಾನು ಗುರಿಯಾಗಿಸಿಕೊಂಡಿದ್ದಂತಹ ಮೂರು ಪರಮಾಣು ಕೇಂದ್ರಗಳ ಮೇಲೆ ತೀವ್ರತರನಾದಂಥ ದಾಳಿಯನ್ನ ಮಾಡಿದೆ. ಯಾವ್ದ್ಯಾವುದು? ಒಂದು ಫೋರ್ಡೋ, ಮತ್ತೊಂದು ನಟಾಂಜ್, ಮತ್ತೊಂದು ಎಸ್ಪಹಾನ್ ಎನ್ನುವಂಥ ಪರಮಾಣು ಕೇಂದ್ರಗಳು. ಇರಾನ್ಗೆ ಬಹಳ ಪ್ರಮುಖವಾಗಿದ್ದಂಥ ಪರಮಾಣು ಕೇಂದ್ರಗಳು. ಹಾಗೆ ಸಾಕಷ್ಟು ವರ್ಷಗಳಿಂದ ಯುರೇನಿಯಂ ಅನ್ನ ಸಂಗ್ರಹಿಸಿಕೊಂಡು ಬಂದಿದ್ದಂಥ ಪರಮಾಣು ಕೇಂದ್ರಗಳು. ಇಂತಹ ಪರಮಾಣು ಕೇಂದ್ರಗಳ ಮೇಲೆ ದಾಳಿ ಮಾಡಿದೆ. ಈ ಪರಮಾಣು ಕೇಂದ್ರಗಳ ಮೇಲೆ ದಾಳಿ ಮಾಡಬೇಕು ಅಂತಾದ್ರೆ ಇಸ್ರೇಲ್ಗೆ ಅಮೆರಿಕದ ಬೆಂಬಲ ಬೇಕಿತ್ತು. ಯಾಕಂದ್ರೆ ಇಸ್ರೇಲ್ಗೆ ಆ ರೀತಿಯಾದಂಥ ಪವರ್ ಇರಲಿಲ್ಲ. ಜೊತೆಗೆ ಫೋರ್ಡೋ, ನಟಾಂಜ್, ಎಸ್ಪಹಾನ್ ಪರಮಾಣು ಕೇಂದ್ರಗಳಿದ್ದಾವಲ್ಲ, ವಿಪರೀತವಾದಂಥ ಭದ್ರತೆಯನ್ನ ಹೊಂದಿರುವಂಥ ಪರಮಾಣು ಕೇಂದ್ರಗಳು ಸಾಕಷ್ಟು ಅಡಿ ಆಳದಲ್ಲಿ ಈ ಯುರೇನಿಯಂ ಅನ್ನ ಸಂಗ್ರಹಿಸಲಾಗಿತ್ತು. ಹೀಗಾಗಿ ಆ ಯುರೇನಿಯಂ ಸಂಗ್ರಹಾಗಾರಗಳ ಮೇಲೆ ದಾಳಿ ಮಾಡಬೇಕು ಅಥವಾ ಹಾನಿ ಮಾಡಬೇಕು ಅಂತಾದ್ರೆ ಅದಕ್ಕೆ ಅಮೆರಿಕ ಎಂಟ್ರಿ ಕೊಡಲೇಬೇಕಿತ್ತು. ಇದೀಗ ಅಮೆರಿಕ ಎಂಟ್ರಿ ಕೊಟ್ಟಿದೆ. ಅಮೆರಿಕ ಹೇಗೆ ದಾಳಿ ಮಾಡ್ತು ಅಂತ ಗಮನಿಸ್ತಾ ಹೋಗೋದಾದ್ರೆ, ಇರಾನ್ ವಾಯುಗಡಿಯನ್ನ ದಾಟಿ ಅಮೆರಿಕ ಹೊಡೆಯುವಂತ ಕೆಲಸವನ್ನ ಮಾಡಿದೆ. ಪ್ರಮುಖವಾಗಿ ಮಿಸೌರಿಯ ವೈಟ್ ಮ್ಯಾನ್ ಏರ್ ಬೇಸ್ ನಿಂದ ಟೇಕ್ ಆಫ್ ಆದಂತ ಅಮೆರಿಕದ ಈ ಬಿ ಟು ಬಾಂಬರ್ ಎನ್ನುವಂತಹ ಘಾತಕ ಯುದ್ಧ ವಿಮಾನ ಇರಾನ್ ಒಳಗಡೆ ಎಂಟ್ರಿ ಕೊಟ್ಟು ಅಲ್ಲಿ ಬಾಂಬನ್ನ ಸುರಿದು ಬಂದಿದೆ. ಇದರಿಂದ ಆದಂತಹ ಬೆಳವಣಿಗೆ ಏನು ಅಂತ ಗಮನಿಸ್ತಾ ಹೋಗೋದಾದ್ರೆ, ಇರಾನ್ ಹೇಳ್ತಾ ಇರೋದು ಯಾವುದೇ ಪರಮಾಣು ಹಾನಿಯೂ ಕೂಡ ಆಗಿಲ್ಲ ಅಥವಾ ಸೋರಿಕೆ ಅಂತದೇನು ಕೂಡ ಆಗಿಲ್ಲ ಅಂತ ಇರಾನ್ ಹೇಳ್ತಾ ಇದೆ. ಸಿಗ್ತಿರುವಂತಹ ಒಂದು ಮಾಹಿತಿಯ ಪ್ರಕಾರ ಇರಾನ್ಗೆ ಮೊದಲೇ ಮಾಹಿತಿ ಇದ್ದಂತ ಕಾರಣಕ್ಕಾಗಿ ಯುರೇನಿಯಂ ನಮ್ಮ ಯುರೇನಿಯಂ ಅನ್ನ ಅಲ್ಲಿಂದ ಬೇರೆ ಕಡೆಗೆ ಶಿಫ್ಟ್ ಮಾಡಿತ್ತು ಎನ್ನುವಂತ ಮಾತುಗಳು ಕೂಡ ಇದೆ. ಆದ್ರೆ ಡೊನಾಲ್ಡ್ ಟ್ರಂಪ್ ಇದೀಗ ಹೇಳ್ತಾ ಇದ್ದಾರೆ, ಇಲ್ಲ, ಫೋರ್ಡೋದಲ್ಲಿ ಈಗಾಗಲೇ ಯುರೇನಿಯಂ ಸೋರಿಕೆ ಆಗಿದೆ, ನಾವದಕ್ಕೆ ಹಾನಿ ಮಾಡುವಲ್ಲಿ ಯಶಸ್ವಿಯಾಗಿದ್ದೇವೆ ಅಥವಾ ಇರಾನ್ಗೆ ಪೆಟ್ಟು ಕೊಡುವಲ್ಲಿ ನಾವು ಯಶಸ್ವಿಯಾಗಿದ್ದೇವೆ ಎನ್ನುವಂತ ಮಾತನ್ನ ಡೊನಾಲ್ಡ್ ಟ್ರಂಪ್ ಇದೀಗ ಹೇಳ್ತಾ ಇದ್ದಾರೆ. ಹಾಗಾದ್ರೆ ಇದು ಇಲ್ಲಿಗೆ ನಿಂತು ಬಿಡುತ್ತಾ? ಸಾಧ್ಯವೇ ಇಲ್ಲ. ಇರಾನ್ ಕಡೆಯಿಂದ ಇದೀಗ ವಾರ್ನಿಂಗ್ ಬರ್ತಾ ಇದೆ. ಮಧ್ಯಪ್ರಾಚ್ಯ ಭಾಗದಲ್ಲಿ ಅಮೆರಿಕ ಸೇನೆ ಇದೆ, ಹತ್ತೊಂಬತ್ತು ಸೇನಾ ನೆಲೆಗಳಿದ್ದಾವೆ, ನಲವತ್ತು ಸಾವಿರ ಸೈನಿಕರಿದ್ದಾರೆ. ನಾವು ಅವುಗಳನ್ನೇ ಗುರಿಯಾಗಿಸಿಕೊಂಡು ದಾಳಿ ಮಾಡ್ತೀವಿ, ನಾವು ಯಾವುದೇ ಕಾರಣಕ್ಕೂ ಸುಮ್ಮನೆ ಇರೋದಿಲ್ಲ. ಅಮೆರಿಕ ಇದನ್ನ ಆರಂಭಿಸಿದೆ, ಅಮೆರಿಕ ಅಂತಾರಾಷ್ಟ್ರೀಯ ಕಾನೂನನ್ನ ಉಲ್ಲಂಘನೆ ಮಾಡಿದೆ, ನಾವು ಆರಂಭಿಸಿದ್ದಾರೆ, ಅಂತ್ಯ ಮಾಡೋದು ನಾವೇ ಎನ್ನುವ ರೀತಿಯಲ್ಲಿ ಇರಾನ್ ಇದೀಗ ಅಬ್ಬರಿಸುವಂತ ಕೆಲಸವನ್ನ ಮಾಡ್ತಾ ಇದೆ. ಇರಾನ್ಗೆ ಆ ತಾಕತ್ತಿದೆಯಾ ಗೊತ್ತಿಲ್ಲ, ಅದನ್ನ ಕಾದು ನೋಡಬೇಕಾಗಿದೆ. ಒಟ್ಟಾರೆಯಾಗಿ ಇರಾನ್ ಕಡೆಯಿಂದ ಇಂಥದೊಂದು ಎಚ್ಚರಿಕೆ ಬರ್ತಾ ಇದೆ. ಇನ್ನು ಇರಾನ್ ಬೆಂಬಲಕ್ಕೆ ನಿಲ್ಲುವಂತ ಹೌತಿಗಳು ಎಚ್ಚರಿಕೆಯನ್ನು ಕೊಡ್ತಾ ಇದ್ದಾರೆ. ಇದು ಯುದ್ಧದ ಅಂತ್ಯ ಅಲ್ಲ, ಇದು ಆರಂಭ ಅಷ್ಟೇ, ನಾವು ಏನು ಅನ್ನೋದನ್ನ ನಾವು ಕೂಡ ತೋರಿಸ್ತೀವಿ ಎನ್ನುವ ರೀತಿಯಲ್ಲಿ ಹೌತಿಗಳು ಕೂಡ ಇದೀಗ ಇರಾನ್ ಪರವಾಗಿ ನಿಂತ್ಕೊಂಡು ಅಬ್ಬರಿಸುವಂತ ಕೆಲಸವನ್ನ ಮಾಡ್ತಿದ್ದಾರೆ. ಇನ್ನೊಂದು ಕಡೆಯಿಂದ ಡೊನಾಲ್ಡ್ ಟ್ರಂಪ್ ಮತ್ತೊಮ್ಮೆ ಎಚ್ಚರಿಕೆಯನ್ನ ಕೊಡ್ತಾ ಇದ್ದಾರೆ. ಶಾಂತಿ ಸ್ಥಾಪನೆಗೆ ನೀವು ಮುಂದಾಗದೇ ಇದ್ದರೆ ನಮ್ಮ ಕಡೆಯಿಂದ ಇನ್ನಷ್ಟು ಭೀಕರ ದಾಳಿ ನಡೆಯುತ್ತೆ, ಸರ್ವನಾಶವೇ ಆಗುತ್ತೆ ಎನ್ನುವ ರೀತಿಯಲ್ಲಿ ಡೊನಾಲ್ಡ್ ಟ್ರಂಪ್ ಕೂಡ ಇದೀಗ ಎಚ್ಚರಿಕೆಯನ್ನು ಕೊಡ್ತಿದ್ದಾರೆ. ಇನ್ನು ಅಮೆರಿಕ ಇಂಥದ್ದೊಂದು ದಾಳಿ ಮಾಡಿದಂತಹ ಕಾರಣಕ್ಕಾಗಿ ನೇತನ್ಯಾಹು, ಇಸ್ರೇಲ್ನ ಅಧ್ಯಕ್ಷ ನೇತನ್ಯಾಹು ಇದೀಗ ಡೊನಾಲ್ಡ್ ಟ್ರಂಪ್ಗೆ ಇದೀಗ ಧನ್ಯವಾದವನ್ನ ತಿಳಿಸ್ತಾ ಇದ್ದಾರೆ. ಈ ರೀತಿಯಾಗಿ ಇಸ್ರೇಲ್ ಪರವಾಗಿ ನಿಂತ್ಕೊಂಡು ಅಮೆರಿಕ ಇಂಥದೊಂದು ಭೀಕರವಾದಂತಹ ದಾಳಿಯನ್ನ ಮಾಡಿದೆ. ಈ ಕಡೆ ಇರಾನ್ ಕಡೆಯಿಂದಲೂ ಕೂಡ ಇದೀಗ ಎಚ್ಚರಿಕೆ ಬರ್ತಾ ಇದೆ. ಇದು ಇನ್ನೊಂದು ಹೆಜ್ಜೆ ಮುಂದೆ ಹೋಗುವಂತ ಎಲ್ಲ ಸಾಧ್ಯತೆಗಳು ಕೂಡ ಕಂಡು ಬರ್ತಾ ಇದೆ. ಹಾಗಾದ್ರೆ ಅಮೆರಿಕದ ಈ ಭೀಕರ ದಾಳಿ ಹೇಗಿತ್ತು, ಹೇಗೆ ದಾಳಿ ಮಾಡ್ತು ಅಂತ ಗಮನಿಸ್ತಾ ಹೋಗೋದಾದ್ರೆ, ಅಮೆರಿಕ ಈ ಬಾರಿ ಹೊರತೆಗೆದಿದ್ದು ಬಿ ಟು ಬಾಂಬರ್ ಎನ್ನುವಂತಹ ಯುದ್ಧ ವಿಮಾನವನ್ನ. ಇದನ್ನ ಘಾತಕ ಯುದ್ಧ ವಿಮಾನ ಎನ್ನುವ ರೀತಿಯಲ್ಲಿ ಕರೆಯಲಾಗುತ್ತೆ. ಇಡೀ ಜಗತ್ತಿನಲ್ಲಿಯೇ ಅತ್ಯಂತ ಶಕ್ತಿಶಾಲಿಯಾಗಿರುವಂತಹ ಅಸ್ತ್ರ ಇದು. ಅಮೆರಿಕದ ಒಂದು ಬ್ರಹ್ಮಾಸ್ತ್ರ ಅಂದ್ರೂ ಕೂಡ ತಪ್ಪಾಗ್ಲಿಕ್ಕಿಲ್ಲ. ಇದರ ತಾಕತ್ತು ಹೇಗಿದೆ ಅಂದ್ರೆ, ಇದು ಒಮ್ಮೆ ಹೊರಟು ಅಂತಾದ್ರೆ ಇಡೀ ಜಗತ್ತನ್ನೇ ಸುಟ್ಟು ಹಾಕುವಂತ ಅಥವಾ ಇಡೀ ಜಗತ್ತನ್ನೇ ಸರ್ವನಾಶ ಮಾಡುವಂತ ತಾಕತ್ತನ್ನ ಹೊಂದಿದೆ. ಇಂತಹ ಬಿ ಟು ಬಾಂಬರ್ಗಳನ್ನ ಬಳಸಿ ಈ ಮೂರು ಪರಮಾಣು ಕೇಂದ್ರಗಳ ಮೇಲೆ ದಾಳಿಯನ್ನ ಮಾಡಲಾಗಿದೆ.
ಹಾಗಾದ್ರೆ ಎಂತಹ ಬಾಂಬನ್ನ ಹಾಕಲಾಯಿತು ಬಂಕರ್ಗಳನ್ನ ನಾಶ ಮಾಡೋದಕ್ಕೆ ಅಥವಾ ಪರಮಾಣು ಕೇಂದ್ರದ ಮೇಲೆ ದಾಳಿ ಮಾಡೋದಕ್ಕೆ ಅಂತ ಗಮನಿಸ್ತಾ ಹೋಗೋದಾದ್ರೆ, ಅಲ್ಲೂ ಕೂಡ ಬಳಸಿದ್ದು ಈ ಬಾಂಬ್ಗಳ ತಂದೆ ಅಂತ ಕರೆಯುವಂತ ಮಾಪ್ ಎನ್ನುವಂತ ಬಾಂಬನ್ನ. G B U fifty seven massive ordnance penetrator ಅಂತ ಹೇಳಿ ಕರಿತೀವಿ, ಮಾಪ್ ಅಂತ ಹೇಳಿ ಕರಿತೀವಿ. ಇಂತಹ ಘಾತಕ ಆರು ಬಾಂಬ್ಗಳನ್ನ ಈ ಬಿ ಟು ಬಾಂಬರನ್ನ ಬಳಸಿ ಇರಾನ್ನ ವಾಯು ಗಡಿಯ ಒಳಗಡೆ ನುಗ್ಗಿ ಆ ಪರಮಾಣು ಕೇಂದ್ರಗಳ ಮೇಲೆ ಹಾಕಲಾಗಿದೆ. ಈ ಬಾಂಬರ್ಗಳ ಅಥವಾ ಈ ಬಾಂಬ್ಗಳ ತಾಕತ್ತೇನಪ್ಪಾ ಅಂದ್ರೆ, ಭೂಮಿಯ ಒಳಗಡೆ ಸಾಕಷ್ಟು ಅಡಿಯ ಆಳದವರೆಗೆ ಹೋಗಿ ಅಲ್ಲಿ ಒಳಗಡೆ ಏನಿರುತ್ತೆ ಅದೆಲ್ಲವನ್ನು ಕೂಡ ಧ್ವಂಸಗೊಳಿಸುವಂತ ತಾಕತ್ತನ್ನು ಹೊಂದಿವೆ. ಬಂಕರ್ಗಳೇನಾದ್ರೂ ಇದ್ರೆ ಅಥವಾ ಪರಮಾಣು ಕೇಂದ್ರಗಳೇನಾದ್ರೂ ಅಥವಾ ಯುರೇನಿಯಂ ಸಂಗ್ರಹಗಾರಗಳಿದ್ರೆ ಅವುಗಳನ್ನ ಧ್ವಂಸಗೊಳಿಸುವಂತ ತಾಕತ್ತನ್ನ ಹೊಂದಿದೆ. ಒಂದೊಂದು ಬಾಂಬ್ ಹದಿಮೂರು ಸಾವಿರದ ಆರ್ನೂರು ಕೆಜಿಯಷ್ಟು ತೂಕ ಇರ್ತವೆ. ಅಂತಹ ಬಾಂಬ್ಗಳನ್ನ ಇದೀಗ ಸುರಿಸಿ ಬರುವಂತ ಕೆಲಸವನ್ನ ಇದೀಗ ಅಮೆರಿಕ ಮಾಡಿದೆ. ಸದ್ಯದಲ್ಲಿ ದೊಡ್ಡ ಮಟ್ಟಿಗೆ ಹಾನಿ ಆಗಿದೆ ಅನ್ನೋದು ಅಮೆರಿಕದ ವಾದ. ಆದರೆ ಇರಾನ್ ಹೇಳ್ತಾ ಇದೆ ಅಂತಹ ದಾಳಿ ಅಂತದ್ದೇನೂ ಕೂಡ ಆಗಿಲ್ಲ ಎನ್ನುವ ರೀತಿಯಲ್ಲಿ. ಸದ್ಯಕ್ಕೆ ಇಷ್ಟು ಬೆಳವಣಿಗೆ ಆಗಿದೆ. ಈಗಾಗಲೇ ಇಸ್ರೇಲ್ಗೆ ಇರುವಂತಹ ಟಾ ಒಂದು ಟಾರ್ಗೆಟ್ ಏನಪ್ಪಾ ಅಂದ್ರೆ, ಇರಾನ್ನ ಸರ್ವೋಚ್ಚ ನಾಯಕ ಅಥವಾ ಸುಪ್ರೀಂ ಲೀಡರ್ ಆಗಿರುವಂತಹ ಕಮೇನಿಯನ್ನ ಮುಗಿಸೋದು ಅಥವಾ ಕಮೇನಿಯನ್ನ ಟಾರ್ಗೆಟ್ ಮಾಡಿಕೊಂಡು ಹೊರಟಂಗೆ ಕಾಣಿಸ್ತಾ ಇದೆ ಇರಾನ್, ಇಸ್ರೇಲ್. ಹೀಗಾಗಿ ಕಮೇನಿ ಸದ್ಯ ಅಜ್ಞಾತವಾಸದಲ್ಲಿದ್ದಾರೆ, ಯಾವುದು ಬಂಕರ್ ಒಳಗಡೆ ಅಡಗಿದ್ದಾರೆ ಎನ್ನುವಂತ ಮಾಹಿತಿ ಬರ್ತಾ ಇದೆ. ಕಮೇನಿ ಈಗಾಗಲೇ ತನ್ನ ಉತ್ತರಾಧಿಕಾರಿಗೋಸ್ಕರ ಹುಡುಕಾಟವನ್ನು ಕೂಡ ಆರಂಭಿಸಿದ್ದಾರಂತೆ. ಕಮೇನಿ ಮಗನನ್ನೇ ಉತ್ತರಾಧಿಕಾರಿಯಾಗಿ ನೇಮಕ ಮಾಡುವಂತ ಸಾಧ್ಯತೆಯೂ ಕೂಡ ಇದೆ. ಇಷ್ಟು ಬೆಳವಣಿಗೆ ಸದ್ಯಕ್ಕೆ ಆಗಿದೆ. ಕೇವಲ ಇಸ್ರೇಲ್ ಮತ್ತು ಇರಾನ್ ನಡುವೆ ಬಡಿದಾಟ ನಡೀತಿತ್ತಲ್ಲ, ಇದೀಗ ಅಮೆರಿಕ ಅಫಿಷಿಯಲ್ ಆಗಿ ಎಂಟ್ರಿ ಕೊಟ್ಟಿದೆ. ಅಮೆರಿಕ ಎಂಟ್ರಿಯ ಎಫೆಕ್ಟ್ ಏನಾಗುತ್ತೆ ಮುಂದಿನ ದಿನಗಳಲ್ಲಿ ಅನ್ನೋದನ್ನ ಕಾದು ನೋಡಬೇಕಾಗಿದೆ. ಹಾಗಾದ್ರೆ ಇದು ಮೂರನೇ ಮಹಾಯುದ್ಧಕ್ಕೆ ಏನಾದರೂ ಮುನ್ನುಡಿ ಬರದ ಹಾಗ ಇಂಥದ್ದೊಂದು ಚರ್ಚೆ ಜೋರಾಗಿ ನಡೀತಾ ಇದೆ. ಈ ಹಿಂದೆ ಏನಾಗ್ತಿತ್ತು, ಎರಡು ರಾಷ್ಟ್ರಗಳ ನಡುವೆ ಯುದ್ಧ ನಡೆಯುವಂತ ಸಂದರ್ಭದಲ್ಲಿ ಆ ಯುದ್ಧದ ತೀವ್ರತೆ ಜಾಸ್ತಿ ಆದ್ರೆ ಎರಡು ರಾಷ್ಟ್ರಗಳ ಪರವಾಗಿಯೂ ಕೂಡ ಒಂದಷ್ಟು ದೇಶಗಳು ನಿಂತ್ಕೊಳ್ತಾ ಇದ್ವು. ಆಗ ಸಹಜವಾಗಿ ಅದು ಮೂರನೇ ಮಹಾಯುದ್ಧಕ್ಕೆ ಕಾರಣ ಆಗ್ತಾ ಇತ್ತು. ಅದರಲ್ಲೂ ಕೂಡ ಬಲಿಷ್ಠ ರಾಷ್ಟ್ರಗಳು ಎಂಟ್ರಿ ಕೊಟ್ಟಂತ ಸಂದರ್ಭದಲ್ಲಿ ಅಂಥದ್ದೆಲ್ಲವೂ ಕೂಡ ಆಗ್ತಾ ಇತ್ತು. ಈಗ ಇಸ್ರೇಲ್ ಪರವಾಗಿ ಅತ್ಯಂತ ಬಲಿಷ್ಠ ರಾಷ್ಟ್ರವಾಗಿರುವಂತಹ ಅಮೆರಿಕ ನಿಂತ್ಕೊಂಡಿದೆ. ರಷ್ಯಾ ಯಾವಾಗಲೂ ಕೂಡ ಅಮೆರಿಕ ಆಪೋಸಿಟ್ ನಿಂತ್ಕೊಳ್ಳುತ್ತೆ. ಈಗೇನಾದ್ರೂ ರಷ್ಯಾ ಇರಾನ್ ಪರವಾಗಿ ಏನಾದ್ರೂ ನಿಂತ್ಕೊಳ್ತು ಅಂತಾದ್ರೆ, ಚೀನಾ ಕೂಡ ಇರಾನ್ ಬೆಂಬಲಕ್ಕೆ ಬಂತು ಅಂತಾದ್ರೆ ಮುಂದಿನ ದಿನಗಳಲ್ಲಿ ಈ ಜಗತ್ತು ಮತ್ತೊಂದು ಮಹಾಯುದ್ಧಕ್ಕೆ ಸಾಕ್ಷಿಯಾಗೋದ್ರಲ್ಲಿ ಯಾವುದೇ ಅನುಮಾನವೂ ಕೂಡ ಇಲ್ಲ. ಆದ್ರೆ ರಷ್ಯಾ ಈಗಾಗಲೇ ಅಮೆರಿಕಾಗೆ ಎಚ್ಚರಿಕೆಯನ್ನು ಕೊಟ್ಟಿತ್ತು, ನೀವು ಇಸ್ರೇಲ್ ಪರವಾಗಿ ನಿಂತ್ಕೊಂಡು ಏನಾದರೂ ಇರಾನ್ ಮೇಲೆ ದಾಳಿಯನ್ನ ಮಾಡಿದ್ರೆ ಸರಿ ಇರಲ್ಲ ಎನ್ನುವ ರೀತಿಯಲ್ಲಿ. ಆದ್ರೆ ರಷ್ಯಾ ಉಕ್ರೇನ್ ಜೊತೆಗೆ ಯುದ್ಧವನ್ನ ಮಾಡಿ ಬಳಲಿ ಬೆಂಡಾಗಿ ಹೋಗಿದೆ. ಇಂತಹ ಸಂದರ್ಭದಲ್ಲಿ ಎಂಟ್ರಿ ಕೊಡುತ್ತೋ ಇಲ್ಲೋ ಗೊತ್ತಿಲ್ಲ. ಇನ್ನು ಚೀನಾದ ಮನಸ್ಥಿತಿ ಹೇಗಿದೆ ಅಥವಾ ಚೀನಾ ಏನು ಮಾಡುತ್ತೆ ಅದನ್ನು ಕೂಡ ಕಾದು ನೋಡಬೇಕಾಗಿದೆ. ಸದ್ಯ ಅಮೆರಿಕ ದಾಳಿಗೆ ಇರಾನ್ ಯಾವ ರೀತಿಯಾಗಿ ಪ್ರತಿಕ್ರಿಯೆ ಕೊಡುತ್ತೆ ಅದನ್ನು ಕೂಡ ಕಾದು ನೋಡಬೇಕಾಗಿದೆ. ಇರಾನ್ ಈಗಾಗಲೇ ಹೇಳ್ತಾ ಇದೆ, ನಿಮ್ಮ ಸೇನಾ ನೆಲೆಗಳನ್ನ ಗುರಿಯಾಗಿಸ್ಕೊಂಡು ದಾಳಿ ಮಾಡ್ತೀವಿ, ನಿಮ್ಮ ಸೈನಿಕರನ್ನ ಗುರಿಯಾಗಿಸ್ಕೊಂಡು ದಾಳಿ ಮಾಡ್ತೀವಿ ಅಂತ ಹೇಳಿ. ಹಾಗೇನಾದ್ರೂ ಅಮೆರಿಕ ಸೈನಿಕರನ್ನ ಇರಾನ್ ಟಚ್ ಮಾಡಿದ್ರೆ ಅಮೆರಿಕ ಹಾಗಾದ್ರೆ ಸುಮ್ಮನೆ ಇರುತ್ತಾ? ಸಾಧ್ಯವೇ ಇಲ್ಲ. ಆಮೇಲೆ ರಕ್ಷಣೆ ಅಂತ ಬಂದಾಗ ಅಥವಾ ಒಂದು ಸೇನೆ ಅಂತ ಬಂದಾಗ ಅಮೆರಿಕದ ತಾಕತ್ತು ಇಡೀ ಜಗತ್ತಿಗೆ ಗೊತ್ತಿದೆ. ಅಂತಹ ಅಮೆರಿಕವನ್ನೇನಾದ್ರೂ ಇರಾನ್ ಕೆಣಕಿದ್ರೆ ಅಮೆರಿಕ ಸುಮ್ಮನೆ ಇರುತ್ತಾ? ಅದನ್ನು ಕಾದು ನೋಡಬೇಕಾಗಿದೆ. ಬಂಧುಗಳೇ, ನಿಮ್ಗೆ ಏನಿಸ್ತದೆ ಅದನ್ನು ಕಮೆಂಟ್ ಬಾಕ್ಸಲ್ಲಿ ಮೆನ್ಷನ್ ಮಾಡಿ. ಧನ್ಯವಾದ ವಿಡಿಯೋ ನೋಡಿದ್ದಕ್ಕಾಗಿ.